Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಭೇಟಿ ಮಾಡಿದಾಗ ಕೋಡ್ ಆಫ್ ಕಂಡಕ್ಟ್ ಮುಗಿಲಿಂದ್ರು. ಮೊನ್ನೆ ಉಪಮುಖ್ಯಮಂತ್ರಿಗಳನ್ನು ಕೂಡ ಭೇಟಿ ಮಾಡಿದ್ವಿ. ಅಧಿಕಾರಿಗಳು ಕೂಡ ಎಲ್ಲ ಡಾಟಾ ಕಲೆಕ್ಟ್ ಮಾಡ್ತೀರ. ಲಾಸ್ಟ್ ಕ್ಯಾಬಿನೆಟ್ ನಲ್ಲೂ ಕೂಡ ಆ ವಿಷಯವನ್ನ ಚರ್ಚೆ ಮಾಡಿದ್ರೆ ಅಫಿಷಿಯಲ್ ಆಗಿ ಅದು ರೆಕಾರ್ಡ್ ಆಗಿಲ್ಲ, ಯಾಕಂದ್ರೆ ನೋಟಿಸ್ ಆಗಿರ್ಲಿಲ್ಲ. ಸೊ ಕಮಿಂಗ್ ಕ್ಯಾಬಿನೆಟ್ ಬಂದು ಅದು ಇಂಪ್ಲಿಮೆಂಟ್ ಆಗ್ಬೋದು ಅನ್ನುವಂತ ನಿರೀಕ್ಷೆ ರಾಜ್ಯದ ನೌಕರಲ್ಲಿದೆ. ಸೊ ಪೇ ಕಮಿಷನ್ ರಿಪೋರ್ಟ್ ಕೊಟ್ಟ ಒಂದು ತಿಂಗಳಲ್ಲಿ ಇಂಪ್ಲಿಮೆಂಟ್ ಆಗಿರುವಂತ ಉದಾಹರಣೆ ಹಲವಾರು ವರ್ಷಗಳಿಂದ ಆಗಿದೆ. ಈಗಾಗಲೇ 3.5-4 ತಿಂಗಳು ಆಗ್ತಾ ಇದೆ. ಸೊ ಹಾಗಾಗಿ ನಾವು ಕೂಡ ಸರ್ಕಾರದ ಮೇಲೆ, ಅಧಿಕಾರಿಗಳ ಮೇಲೆ ಒತ್ತಡವನ್ನು ಹಾಕಿದ್ದೇವೆ. ಜೂನ್ ಅಂತ್ಯದ ಒಳಗಾಗಿ ಇದನ್ನ ಜಾರಿಗೆ ತರಬೇಕು ಅನ್ನುವಂತ ವಿನಂತಿ, ಆಗ್ರಹ ನಮ್ದಾಗಿದೆ. ಸೊ ಅದೇನಾದ್ರೂ ಕೂಡ ಸರ್ಕಾರ ಸಕಾರಾತ್ಮಕವಾಗಿ ಅಧಿಕಾರಿಗಳು ಕೂಡ ಹೇಳ್ತಾ ಇದ್ದಾರೆ, so June or July first week ಅಲ್ಲಿ ಮಾಡ್ತೀವಿ ಅಂತೇಳಿ. ಸೊ ನೋಡೋಣ, ನಾವು ಕೂಡ ಅಲ್ಲಿವರೆಗೆ ಕಾಯ್ದು ನೋಡುವಂತ ತಂತ್ರವನ್ನು ಕೂಡ ನಾವು ಯೋಚನೆ ಮಾಡ್ತಾ ಇದೀವಿ. ಅದಾಗಿಲ್ಲ ಅಂತ ಹೇಳಿದ್ರೆ ಮುಂದೆ ನಾವೆಲ್ಲ ಎಕ್ಸಿಕ್ಯೂಟಿವ್ ಕಮಿಟಿ ಇದೆ, ಏನ್ ಮಾಡ್ಬೇಕು ಅನ್ನುವಂತ ತೀರ್ಮಾನಗಳನ್ನ ನಾವು ಮುಂದಿನ ದಿನಗಳಲ್ಲಿ ತೆಗೆದುಕೊಳ್ತೇವೆ. ಎಲ್ಲೋ ಒಂದ್ ಕಡೆ ವಿಶ್ವಾಸ ಇದೆ. ಸೊ ಬಹುಶಃ ಸರ್ಕಾರ ಆ ದಿಶೆನಲ್ಲಿ ಸ್ಪೀಡ್ ಆಗಿ ಅದನ್ನ ಇಂಪ್ಲಿಮೆಂಟ್ ಮಾಡುವಂತ ಕೆಲಸವನ್ನ ಮಾಡ್ಬೇಕು ಅನ್ನುವಂತ ಆಗ್ರಹವನ್ನ ನಾವು ಸರ್ಕಾರಕ್ಕೆ ಕೇಳ್ತೇವೆ. ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ರಾಜ್ಯ ಸಮ್ಮೇಳನ ಮಾಡಿದ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ 2.5 ಲಕ್ಷ ಜನ ಎದುರುಗಡೆನೆ ಭರವಸೆ ಕೊಟ್ಟಿದ್ರು, ಪೇ ಕಮಿಷನ್ ರಿಪೋರ್ಟ್ ಬರ್ತೇನೆ, ನಾನು ಇಂಪ್ಲಿಮೆಂಟ್ ಮಾಡ್ತೇನೆ ಅಂದ್ರು. ರಿಪೋರ್ಟ್ ಬಂದು 4 ತಿಂಗಳಾಗಿದೆ. ನಮಗೂ ಅರ್ಥ ಆಯ್ತು ಕೋಡ್ ಆಫ್ ಕಂಡಕ್ಟ್ ಇದೆ ಅಂತ ಹೇಳಿ. ಸೊ ಅದು ಮುಗಿದಾದ್ಮೇಲೆ ಆದ್ರೂ ಕೂಡ ಈಗ ಪ್ರಾರಂಭವನ್ನ ಅದ್ರ ಬಗ್ಗೆ ಇನಿಷಿಯೇಟಿವ್ ತಗೊಂಡು ಇಂಪ್ಲಿಮೆಂಟ್ ಮಾಡ್ಬೇಕು ಅನ್ನುವಂಥದ್ದು ಅವರ ಮಾತಿನಂತೆ ನಮ್ಮ ಆಗ್ರಹ ಆಗಿದೆ ಅಷ್ಟೇ ಬಿಟ್ರೆ ಬೇರೆ ಏನಿಲ್ಲ. ಅದ್ರ ಬಗ್ಗೆ ಸಂಘಟನೆ ನಿರಂತರವಾಗಿ ಒತ್ತಡವನ್ನ ಸರ್ಕಾರದ ಮೇಲೆ ಹೇರ್ತಾ ಇದೆ. ಡಿಮ್ಯಾಂಡ್ ಇದೆ ಸರ್, ಗೊತ್ತಲ್ಲ ಸರ್, ಎಲ್ಲದೂ ಹೆಲ್ತ್ ಸ್ಕೀಮ್ ಇದೆ, OPS ಇದೆ. ಸೊ ಈಗ ಸದ್ಯಕ್ಕೆ ಬಂದಿರೋದನ್ನ ಇದ್ರ ಬಗ್ಗೆ ನಾವು ಪ್ರಯಾರಿಟಿಯನ್ನು ಕೊಡ್ತಾ ಇದ್ದೇವೆ. NPS OPS ಆಗ್ಬೇಕು ಅನ್ನುವಂಥ ವಿಚಾರದಲ್ಲೂ ಕೂಡ ಅವ್ರ ಮ್ಯಾನಿಫೆಸ್ಟೋದಲ್ಲಿ ಹೇಳಿದ್ರು, ಕಾಂಗ್ರೆಸ್ ಪಕ್ಷದ ಮ್ಯಾನಿಫೆಸ್ಟೋಲ್ಲಿ ಅವ್ರು ಹೇಳಿದ್ರು. ಬಟ್ ಏನು ಕೂಡ ಅದ್ರ ಬಗ್ಗೆ ಇನ್ನು ಯಾವುದೇ ಪ್ರಕ್ರಿಯೆಗಳು ಪ್ರಾರಂಭ ಆಗದೆ ಇರೋದು ನೌಕರಲ್ಲಿ ಒಂದಿಷ್ಟು ಗೊಂದಲ, ಒಂದಿಷ್ಟು ಬೇಸರ ಕೂಡ ಮೂಡಿಸಿದೆ. ಸೊ ಆ ವಿಚಾರದಲ್ಲಿ ಸರ್ಕಾರ ಒಂದ್ ಒಳ್ಳೆ ನಿಲುವು ತಗೋಬೇಕು. ನಿನ್ನೆ ಉಪಮುಖ್ಯಮಂತ್ರಿಗಳು ಮೊನ್ನೆ ಸಂಜೆ ಕೂಡ ಪ್ರೋಗ್ರಾಮ್ ಓಪನ್ ಆಗಿ ಕೂಡ ನಾವು ಹೇಳಿದೀವಿ. ಸೊ ಅದ್ರ ಬಗ್ಗೆ ದಯಮಾಡಿ ಸರ್ಕಾರ ಡಿಸಿಷನ್ ತಗೊಳ್ಬೇಕು. ಯಾಕೋ ತಾವು ಉದಾಸೀನ ಮಾಡ್ತಾ ಇದೀರಾ ಸರ್, ನೆಗ್ಲೆಕ್ಟ್ ಮಾಡಬೇಡಿ ಅಂತ ಮಾಹಿತಿಯನ್ನು ಕೂಡ ನಮ್ಮ ಸಾವಿರಾರು ನೌಕರ ಎದುರುಗಡೆ ಕೂಡ ಅವ್ರು ಹೇಳಿದ್ದೇವೆ. ಸೊ ನಿಮ್ಮ ಪರವಾಗಿದ್ದೇವೆ ಅನ್ನುವಂತ ಮಾತನ್ನು ಅವ್ರು ಹೇಳಿದ್ದಾರೆ. ಸೊ ನೋಡೋಣ, ಏನೇನು ಹಂತ ಹಂತವಾಗಿ ನಾವು ಕೂಡ ಒತ್ತಡವನ್ನು ಹೇರ್ತೇವೆ.